Koo Koo T V.
ಈ ಕತೆ ಪಗಲಾಪುರದ ರಾಜುವಿನದು. ಕೆಲವು ದಿನಗಳ ಹಿಂದೆ ತನ್ನ ಪರಿವಾರದೊಂದಿಗೆ ಈ ಊರಿನಲ್ಲಿ ನೆಲೆಸೋದಿಕ್ಕೆ ಅಂತ ಬಂದಿದ್ದಾನೆ. ಸ್ವಭಾವದಲ್ಲಿ ಸರಳ, ಓದಿನಲ್ಲಿ ಚತುರ, ಖುಷಿಯಾಗಿರುವ, ಸದಾ ಹಸನ್ಮುಖನಾಗಿರುವ ರಾಜು ಮನೆಯಲ್ಲೇ ಅಷ್ಟೇ ಅಲ್ಲ, ಸ್ಕೂಲ್ನಲ್ಲಿ ಕೂಡ ಎಲ್ರಿಗೂ ಪ್ರಿಯವಾದ ಹುಡುಗ. ಮತ್ತೆ ಸ್ಕೂಲ್ನಲ್ಲಿ ಕೂಡ ಫೇಮಸ್ ಆಗಿದ್ದ.
ನಿಜವಾಗ್ಲು ರಾಜು ಅಂತ ಬುದ್ಧಿವಂತ ಹುಡುಗ ಇಡೀ ಸ್ಕೂಲಲ್ಲೇ ಯಾರೂ ಇಲ್ಲ. ರಾಜು, ಹೀಗೆ ಕಷ್ಟಪಡ್ತಾ ಇರು, ಮುಂದೆ ಹೋಗ್ತಾ ಇರು.
ಧನ್ಯವಾದ ಹೇಳು ರಾಜು.
ಧನ್ಯವಾದ ಟೀಚರ್.
ಇವತ್ತು ರಾಜುನ ಟೀಚರು ಅವನ್ನ ತುಂಬಾ ಹೊಗಳಿದ್ರು.
ಅರೆ ವಾ ರಾಜು, ಇದಂತೂ ಒಳ್ಳೆ ವಿಷಯನೇ.
ಅಷ್ಟೇ ಅಲ್ಲ, ಅವ್ರಿದನ್ನೂ ಹೇಳಿದ್ರು, ಇಡೀ ಸ್ಕೂಲ್ನಲ್ಲಿ ರಾಜುವಿನಷ್ಟು ಹುಷಾರು ಹುಡುಗ ಯಾರೂ ಇಲ್ಲ ಅಂತ.
ಅಯ್ಯೋ, ಹಾಗೆ ಹೇಳಲೇಬೇಕಲ್ವಾ? ಅಷ್ಟಕ್ಕೂ ಯಾರ್ ಮಗ ಹೇಳು?
ಮಾತಂತೂ ನಿಜಾನೇ. ರಾಜುವಿನ ಸ್ವಭಾವ, ಚತುರತೆ ಕೇವಲ ಶಿಕ್ಷಕರೇ ಅಲ್ಲ, ಬಾಕಿ ಎಲ್ಲಾ ಮಕ್ಕಳು ಇಷ್ಟಪಡ್ತಿದ್ರು. ಆ ಗುಂಪಿನಲ್ಲಿ ಕೆಲವು ಹುಡುಗರಿಗೆ ರಾಜು ಇಷ್ಟ ಆಗ್ತಿರ್ಲಿಲ್ಲ. ರಾಜುವಿನ ಪ್ರತಿಭೆಗೆ ಹೊಟ್ಟೆ ಹುರ್ಕೊಳ್ತಿದ್ರು. ನೋಡ್ದ್ಯಾ ಬಾಲ, ಈ ರಾಜು ಹೀರೋ ತರ ಆಡ್ತಿದ್ದಾನಲ್ವಾ? ಇವ್ನಾದಷ್ಟು ಬೇಗ ಇಲ್ಲಿಂದ ಓಡಿಸ್ಬೇಕು.
ಸರಿಯಾಗಿ ಹೇಳ್ದೆ ನೀನು. ಇತ್ತೀಚೆಗೆ ಅವನು ನಿಧಾನವಾಗಿ ಎಲ್ಲ ಸ್ನೇಹಿತರನ್ನು ಕಿತ್ಕೋತಾ ಇದ್ದಾನೆ.
ವಿಷಯ ಏನಂದ್ರೆ, ಒಂದ್ ಕಡೆಯಿಂದ ರಾಜು ಎಲ್ರ ಮನ್ಸನ್ನು ಗೆಲ್ತಿದ್ರೆ, ಇನ್ನೊಂದ್ ಕಡೆ ಈ ದುಷ್ಟ ಮಕ್ಕಳ ಗುಂಪು ಅವನನ್ನ ಸ್ಕೂಲ್ನಿಂದ ಹೊರಗಾಕೋ ಸಂಚು ನಡೆಸ್ತಿರ್ತಾರೆ. ಅಲ್ ನೋಡು, ಸ್ಕೂಲ್ ಹೀರೋ ಹೋಗ್ತಿದ್ದಾನೆ.
ಹಾ, ನೋಡ್ತಾ ಇದ್ದೀನಿ. ಆದ್ರೆ ಒಂದ್ ಸಮಸ್ಯೆ ಇದೆ.
ಏನು?
ನಮ್ಮ ಹೀರೋ ನೋಡಕ್ಕೆ ಕಪ್ಪು ಕಾಗೆ ತರ ಇದ್ದಾನೆ. ನಾನ್ ನಿಮ್ ಜೊತೆ ಕೂತ್ಕೋಬೋದಾ?
ಯಾಕೆ, ಇವತ್ತು ಯಾರು ಈ ಸುಂದರ ಕಪ್ಪು ಕಾಗೆಗೆ ಕೂತ್ಕೊಳ್ಳೋದಿಕ್ಕೆ ಜಾಗ ಕೊಟ್ಟಿಲ್ವಾ?
ಅಲ್ಲ, ವಿಷಯ ಹಾಗಲ್ಲ. ನಾನ್ ನಿಮ್ ಜೊತೆ ಕೂತ್ಕೋಬೇಕು ಅನ್ಕೊಂಡಿದ್ದೀನಿ. ಆಗ ನಮ್ ಗೆಳೆತನ ಚೆನ್ನಾಗಾಗುತ್ತೆ. ಗೆಳ್ತನನ? ಅದು ನಿನ್ ಜೊತೆ? ನಿನ್ ಮುಖ ಕನ್ನಡಿಲಿ ನೋಡ್ಕೊಂಡಿದ್ಯಾ ನೀನು?
ಇಲ್ಲ ಇಲ್ಲ, ನಿನ್ನಂತ ಹುಡುಗನ್ ಜೊತೆ ನಾವು ಫ್ರೆಂಡ್ಶಿಪ್ ಮಾಡೋದಿಲ್ಲ. ಹೋಗು, ಜಾಗ ಖಾಲಿ ಮಾಡು. ಪಾಪದ ರಾಜು ಈ ಮಕ್ಕಳು ಹೇಳಿದ ಮಾತಿನಿಂದ ತುಂಬಾ ದುಃಖಿತನಾಗ್ತಾನೆ ಮತ್ತು ಕೋಪದಿಂದ ಅವನು ಶಾಲೆಯಿಂದ ಹೊರಗೆ ಓಡೋಗ್ತಾನೆ. ಅವನಿಗೆ ಮತ್ತೆ ಮತ್ತೆ ತಲೆನಲ್ಲಿ ಅದೇ ಯೋಚನೆ. ಅವನ ಬಣ್ಣ ಮತ್ತು ರೂಪದಿಂದ ಎಲ್ಲರೂ ಗೇಲಿ ಮಾಡ್ತಿರ್ತಾರೆ. ಈ ಮಾತಿನಿಂದ ರಾಜುವಿನ ಮನ್ಸು ಒಡೆಯತ್ತೆ. ದುಃಖಿಸ್ತಾ ಸಿಟ್ಟಿನಿಂದ ರಾಜು ಯಾವಾಗ ಹಳ್ಳಿಯಿಂದ ಕಾಡಿಗೆ ನಡೆದು ಹೋಗ್ತಾನೋ ಅವನಿಗೆ ಗೊತ್ತಾಗೋದಿಲ್ಲ. ಆ ದಟ್ಟವಾದ ಕಾಡಿನಲ್ಲಿ ರಾಜು ಒಬ್ನೇ ಕುಳಿತು ಅಳ್ತಿರ್ತಾನೆ.
ಎಲ್ಲ ನಂದೇ ತಪ್ಪು. ಯಾರು ನನ್ನ ಜೊತೆ ಫ್ರೆಂಡ್ಸೇ ಆಗ್ತಾ ಇಲ್ಲ. ಯಾಕೆ ತಾನೇ ಆಗ್ತಾರೆ? ನಂತರ ಕಪ್ಪು ಕಾಗೆ ಬಣ್ಣ ಇದ್ರೆ ಯಾರು ತಾನೇ ಫ್ರೆಂಡ್ಶಿಪ್ ಮಾಡ್ತಾರೆ? ಎಲ್ಲ ನಂದೇ ತಪ್ಪು.
ಹೀಗೆ ರಾಜು ಅಳ್ತಾ ಕೂತಿರುವಾಗ ಅವನ ಕಿವಿಗೆ ವಿಚಿತ್ರವಾದ ಶಬ್ದ ಕೇಳತ್ತೆ. ರಾತ್ರಿ ಆಗೋದಿಕ್ಕೆ ಶುರು ಆಯ್ತು. ಸುತ್ತಲೂ ಕತ್ತಲು ಆವರಿಸ್ತು. ಮತ್ತೆ ಒಂದು ಕಡೆ ಈ ವಿಚಿತ್ರವಾದ ಶಬ್ದ ಬೇರೆ. ಅವನು ತನ್ನ ಬ್ಯಾಗನ್ನ ತೆಗೆದುಕೊಂಡು ಅಲ್ಲಿಂದ ಹೊರಡಬೇಕನ್ನೋಷ್ಟ್ರಲ್ಲಿ ಆಗ ಅವನ ಕಾಲಿನ ಬಳಿ ಒಂದು ಸಣ್ಣ ಕಲ್ಲು ಬಂದು ಬೀಳತ್ತೆ. ರಾಜು ಅದನ್ನ ಎತ್ಕೊಳ್ಬೇಕು ಅನ್ನೋಷ್ಟ್ರಲ್ಲಿ ಅದು ಜೋರಾಗಿ ಸ್ಫೋಟಗೊಳ್ಳತ್ತೆ. ಅದ್ರೊಳಗಡೆಯಿಂದ ವಿಚಿತ್ರವಾದ ರಾಕ್ಷಸಿ ಹೊರಗೆ ಬರ್ತಾಳೆ. ಅವಳು ರಾಜುವಿನ ಮುಂದೆ ನಿಂತಿರ್ತಾಳೆ. ರಾಜುಗೆ ಏನೂ ಅರ್ಥ ಆಗ್ಲಿಲ್ಲ. ಇಲ್ಲಿಂದ ಓಡೋ ಆಲೋಚನೆನೂ ಮಾಡ್ಬೇಡ. ನೀನೀಗ ನನ್ನ ಕಾಡಿನಲ್ಲಿ ಬಂಧಿತನಾಗಿದ್ದೀಯಾ.
ಇಲ್ಲ ಇಲ್ಲ, ನಾನು ಮನೆಗೆ ಹೋಗ್ಬೇಕು. ನಾನು ನಮ್ಮ ತಾಯಿ ಹತ್ರ ಹೋಗ್ಬೇಕು.
ಈಗ ಅದು ಸಾಧ್ಯ ಇಲ್ಲ. ಯಾಕಂದ್ರೆ ಇಲ್ಲಿ ಯಾರೇ ಬಂದ್ರು ಅವರು ನನ್ನವರಾಗ್ಬಿಡ್ತಾರೆ. ಅವನು ಮತ್ತೆ ಹಿಂದಿರ್ಗೋದಿಲ್ಲ.
ಸರಿ, ನಾನು ಹೋಗೋದಿಲ್ಲ.
ಈ ಮಾತನ್ನು ಕೇಳಿದ ರಾಕ್ಷಸಿ ಅಚ್ಚರಿಯಿಂದ ಶಾಂತಳಾಗ್ತಾಳೆ. ಅವಳು ವಿಚಿತ್ರವಾಗಿ ರಾಜುವಿನ ಕಡೆ ನೋಡ್ತಾಳೆ. ಓ, ಹಾಗಾದ್ರೆ ನೀನ್ ಇಲ್ಲಿಂದ ಹೋಗೋದಿಲ್ವಾ? ಗೊತ್ತಿದ್ಯಾ ನಿನ್ ಜೊತೆ ಏನೇನಾಗ್ಬಹುದು ಅಂತ?
ನೀವು ನನ್ನ ಸಾಯಿಸ್ತೀರಾ? ಸರಿ, ನನಗೂ ಬದುಕೋದಕ್ಕೆ ಆಸೆನೇ ಇಲ್ಲ.
ರಾಜುವಿನ ಈ ಮಾತನ್ನ ಕೇಳಿ ರಾಕ್ಷಸಿಗೆ ಆಶ್ಚರ್ಯವಾಗತ್ತೆ. ಈ ಸಣ್ಣ ಹುಡುಗ ಸಾಯೋದಿಕ್ಕೆ ಯಾಕೆ ಬಯಸ್ತಿದ್ದಾನೆ ಅಂತ. ಏನಾಗಿರಬಹುದು? ರಾಜುವಿನ ಮಾತು ಕೇಳಿ ರಾಕ್ಷಸಿಯ ಕಣ್ಣಿನಲ್ಲಿ ನೀರು ಬರುತ್ತೆ. ಅವಳಿಗೆ ತಡೀಲಿಕ್ಕಾಗ್ಲಿಲ್ಲ. ನಿನ್ನ ಹೆಸರು ಏನು ಮಗು?
ನನ್ನ ಹೆಸರು ರಾಜು ಅಂತ. ನನ್ನೂರು ಪಗ್ಲಾಪುರು. ನಾನು ನಮ್ಮ ತಂದೆ ತಾಯಿಗೆ ಒಬ್ಬ ಒಳ್ಳೆ ಮಗ ಹೀಗಂತ ನಮ್ಮ ಟೀಚರ್ ಹೇಳ್ತಾರೆ.
ಮತ್ತೆ ಹೇಳು, ಇಷ್ಟು ಚತುರ ಮಗು ಅಳೋದಿಕ್ಕೆ ಕಾರಣ ಏನು?
ಕೇವಲ ಒಳ್ಳೆತನ ಇದ್ರೆ ಸಾಕಾಗಲ್ವಲ್ಲ? ನನ್ನ ಬಣ್ಣ ಇಟ್ಕೊಂಡು ಜನ ನನ್ನ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ಯಾರು ನನ್ನ ಪ್ರೀತಿಸಲ್ಲ. ನಮ್ಮ ಸ್ಕೂಲ್ನ ಕೆಲವು ಪುಂಡು ಹುಡುಗರು ನನ್ನ ರೇಗಿಸ್ತಾ ಇರ್ತಾರೆ, ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ಮತ್ತೆ ತಮಾಷೆ ಮಾಡ್ತಾರೆ.
ಆದ್ರೆ ನಿನ್ನ ಅಪ್ಪ ಅಮ್ಮ ನಿನ್ನನ್ನ ಪ್ರೀತಿ ಮಾಡ್ತಾರೆ. ನೀನ್ ಈ ರೀತಿ ಮಾಡೋದು ಅವರಿಗೆ ನೋವು ಕೊಡತ್ತಲ್ವಾ? ಅರೆರೇ, ಬೇಡ ಮಗು, ಈ ರೀತಿ ಅಳ್ಬೇಡ. ನಾವಿಬ್ರು ಸೇರಿ ನಿನ್ನ ಶಾಲೆಯ ಆ ದುಷ್ಟ ಮಕ್ಕಳಿಗೆ ಯಾಕೆ ಪಾಠ ಕಲಿಸ್ಬಾರ್ದು? ನಾನ್ ಇದ್ರಲ್ಲಿ ನಿನಗೆ ಸಹಾಯ ಮಾಡ್ತೀನಿ.
ನೀವು ನಿಜವಾಗ್ಲೂ ಹಾಗೆ ಮಾಡ್ತೀರಾ? ನೀವು ನನಗೆ ಸಹಾಯ ಮಾಡ್ತೀರಾ? ಅಂದ್ರೆ ನೀವು ನನ್ನ ಫ್ರೆಂಡಾ ಅಲ್ವಾ?
ಹಾ, ನಾವಿಬ್ರು ಈಗ ಗೆಳೆಯರು. ಆಗಿದ್ದಾಯ್ತು. ಕೊನೆಗೂ ರಾಜುಗೆ ಒಬ್ಬ ಒಳ್ಳೆಯ ಗೆಳೆತನ ಸಿಕ್ತು. ಹೀಗೆ ರಾಜು ಮತ್ತು ರಾಕ್ಷಸಿಯ ಗೆಳೆತನವಾಯ್ತು. ಆದ್ರೆ ಮನೆಯ ಪರಿಸ್ಥಿತಿ ಹಾಳಾಗಿತ್ತು. ರಾಜುವಿನ ಸ್ಕೂಲ್ನಿಂದ ರಾಜುವಿನ ತಾಯಿಗೆ ತಿಳಿತು ರಾಜು ಆ ದಿನ ಶಾಲೆನಲ್ಲೇ ಇರ್ಲಿಲ್ಲ ಅಂತ, ಅವನು ಸ್ಕೂಲಿಂದ ಓಡೋಗಿದ್ದ ಅಂತ. ಇದರಿಂದ ಮನೆಯಲ್ಲಿ ಚಿಂತಿತರಾಗಿದ್ರು. ಎಲ್ಲಿ ಹೋಗಿದ್ದಾನೆ ನನ್ ಮಗು ರಾಜು?
ನೋಡು, ನೀನ್ ಚಿಂತೆ ಮಾಡ್ಬೇಡ. ಅವನು ಇಲ್ಲೇ ಎಲ್ಲೋ ಆಚೆ ಹೋಗಿರ್ಬೇಕು ಅನ್ಸುತ್ತೆ. ನೀನ್ ಚಿಂತೆ ಮಾಡ್ಬೇಡ, ನಾನು ಅವನ್ನ ಹುಡುಕ್ತೀನಿ.
ನೀವು ಬೇಗ ಹೋಗಿ ರಾಜು ನನ್ನ ಹತ್ರ ಕರ್ಕೊಂಡ್ ಬನ್ನಿ. ಗೊತ್ತಿಲ್ಲ ರಾಜು ಎಲ್ಲಿರ್ತಾನೆ ಅಂತ. ರಾಜುವಿನ ತಂದೆ ಅವನನ್ನ ಹುಡ್ಕೋದಕ್ಕೆ ಹೊರಡೋ ಅಷ್ಟರಲ್ಲಿ ರಾಜು ಅಲ್ಲಿಗೆ ತಲುಪ್ತಾನೆ.
ಅಮ್ಮ, ರಾಜು,
ಆ ರಾಜು,
ಅಮ್ಮ.
ಇದ್ದಕ್ಕಿದ್ದಾಗೆ ರಾಜುನ ಅಲ್ಲಿ ನೋಡಿ ಇಡೀ ಕುಟುಂಬ ಸಂತೋಷ ಪಡ್ತು. ರಾಜುವನ್ನು ತಾಯಿ ಪ್ರೀತಿಯಿಂದ ಅಪ್ಪಿಕೊಂಡಳು. ರಾಜುವಿನ ಈ ನಡತೆಗೆ ಕಾರಣ ಏನೆಂದು ಮನೆಯವರ ಮನಸ್ಸಿನಲ್ಲಿ ಪ್ರಶ್ನೆಯಾಗಿ ಉಳಿದುಕೊಂಡಿತು. ಈ ನಡತೆಗೆ ಕಾರಣವನ್ನು ವಿಚಾರಿಸಿದಾಗ ರಾಜು ಏನೋ ಹೇಳಿ ತಳ್ಳಿ ಹಾಕಿದನು. ನಂತರ ರಾಜು ಊಟ ಮಾಡಿ ಕಣ್ಣು ಮುಚ್ಚಿ ನಿದ್ರೆ ಮಾಡಿದ. ರಾಜುವಿನ ಈ ಶಾಂತವರ್ತನೆ ನೋಡಿ ರಾಕ್ಷಸಿಗೂ ಸಮಾಧಾನವಾಯಿತು. ಮರುದಿನ ರಾಜು ರಾಕ್ಷಸಿ ಗೆಳತಿಯೊಂದಿಗೆ ತನ್ನ ಶಾಲೆಗೆ ನಡೆದ. ರಾಜು ಊಹಿಸಿಯೂ ಇಲ್ಲ ಇಂದು ಶಾಲೆಯಲ್ಲಿ ಏನಾಗಬಹುದೆಂದು. ರಾಜು ಶಾಲೆಯನ್ನು ತಲುಪಿದ ಮೇಲೆ ಅವನ ದುಷ್ಟ ಗೆಳೆಯರು ಇವನ ಕಡೆಯೇ ನಡೆದು ಬರುತ್ತಿದ್ದರು. ನಿನಗೆಷ್ಟು ಧೈರ್ಯ ಮತ್ತೆ ಇಲ್ಲಿ ಬರೋದಿಕ್ಕೆ?
ಬಹುಶಃ ಇವನು ಹೀಗೆಲ್ಲ ಮಾತು ಕೇಳಲ್ಲ ಅನ್ಸುತ್ತೆ. ನಾವ್ ಯಾಕೆ ಅವನಿಗೆ ಇನ್ನೂ ತೊಂದರೆ ಕೊಡಕ್ ಹೋಗ್ಬಾರ್ದು?
ಅವರಿಬ್ಬರೂ ಒಬ್ಬೊಬ್ಬರಾಗಿ ರಾಜುವಿನ ಕಡೆ ನಡೆದು ಬಂದರು. ಆಗ ಚಿಕ್ಲಿಯ ಕೆನ್ನೆ ಮೇಲೆ ಯಾರೋ ಹೊಡೆದ ಹಾಗಾಯ್ತು. ನಿನಗೆಷ್ಟು ಧೈರ್ಯ ಇರ್ಬೇಕು ನನ್ ಕಪಾಳಕ್ ಹೊಡೆಯೋದಿಕ್ಕೆ?
ಆದ್ರೆ ನಾನೇನು ಮಾಡ್ಲೇ ಇಲ್ವಲ್ಲ. ಇವನು ಸರಿಯಾಗಿ ಹೇಳ್ತಾ ಇದ್ದಾನೆ ಚಿಕ್ಲಿ. ಅವನ್ಗೆ ಇಷ್ಟೊಂದು ಧೈರ್ಯ ಎಲ್ಲಿಂದ ಬರ್ಬೇಕು?
ಮತ್ತೆ ಮತ್ತೆ ಯಾರ್ ನನ್ ಕಪಾಳಕ್ ಹೊಡೆದಿದ್ದು? ಚಿಕ್ಲಿಗೆ ಯಾರ್ ಕಪಾಳಕ್ ಹೊಡೆದಿದ್ದು ಅಂತ ಯಾರು ಊಹೆನೂ ಮಾಡಕ್ಕಾಗೋದಿಲ್ಲ. ಚಿಕ್ಲಿ ಅವಸ್ಥೆಯನ್ನ ನೋಡಿ ರಾಜುವಿಗೆ ತುಂಬಾ ಮಜಾ ಬರ್ತಿತ್ತು.
ನೀನ್ ಸುಮ್ನೆ ಇರು ಚಿಕ್ಲಿ, ನಾನು ಇವನ್ನ ನೋಡ್ಕೋತೀನಿ.
ಬಾಲ ರಾಜುವಿನ ಒಡೆಯೋದಿಕ್ಕೆ ಅಂತ ಮುಂದೆ ಬಂದಾಗ ರಾಕ್ಷಸಿ ಅವನ ಪ್ಯಾಂಟನ್ನ ಹಿಡಿದು ಜೋರಾಗಿ ಗಾಳಿಯಲ್ಲಿ ತಿರುಗಿಸೋದಿಕ್ಕೆ ಶುರು ಮಾಡಿದ್ಲು. ಬಾಲ ಹೀಗೆ ಗಾಳಿನಲ್ಲಿ ತೇಲ್ತಿರೋದನ್ನ ನೋಡಿ ಚಿಕ್ಲಿ ನಂಬೋದಿಕ್ಕೆ ಆಗ್ತಿರ್ಲಿಲ್ಲ. ಭಯದಿಂದ ಅವಳು ಓಡೋದಿಕ್ಕೆ ಶುರು ಮಾಡಿದ್ಲು. ಆಗ ರಾಕ್ಷಸಿ ಅವಳನ್ನು ಗಾಳಿನಲ್ಲಿ ತಿರುಗಿಸೋದಿಕ್ಕೆ ಶುರು ಮಾಡಿದ್ಲು. ಇದನ್ನೆಲ್ಲ ನೋಡಿ ರಾಜು ಜೋರು ಜೋರಾಗಿ ನಗೋದಿಕ್ಕೆ ಶುರು ಮಾಡ್ದ. ನೋಡು, ನೀನ್ ನಗ್ಬೇಡ.
ಹಾ, ನಮಗ್ ಗೊತ್ತು ಇದನ್ನೆಲ್ಲ ನೀನೇ ಮಾಡ್ತಿರೋದು ಅಂತ. ಇದ್ ನಮ್ಗೆ ಏನಾಗ್ತಾ ಇದೆ?
ಹಾ, ಇದನ್ ನೀನ್ ಹೇಗ್ ಮಾಡ್ತಾ ಇದ್ಯಾ? ನಿನಗೆಷ್ಟು ಧೈರ್ಯ ಇರ್ಬೇಕು ರಾಜುಗೆ ತೊಂದ್ರೆ ಕೊಡೋದಿಕ್ಕೆ? ಅವನ್ನ ಕಪ್ಪು ಅಂತ ಹಂಗಸ್ತೀಯ?
ಇದ್ಯಾರು ಮಾತಾಡಿದ್ದು?
ಯಾರು ಹೇಳಿದ್ದು ಅನ್ನೋದು ಮುಖ್ಯ ಅಲ್ಲ. ಇವತ್ತಿನಿಂದ ಯಾವ್ದಾದ್ರೂ ವಿಷಯದಲ್ಲಿ ರಾಜುಗೆ ತೊಂದ್ರೆ ಕೊಟ್ರೆ, ಅವನನ್ನ ಕಪ್ಪು ಅಂತೇನಾದ್ರೂ ಹಂಗ್ಸಿದ್ರೆ ನಿನ್ನನ್ನ ಇದಕ್ಕಿಂತ ಕೆಟ್ಟದಾಗ್ ಮಾಡ್ಬಿಡ್ತೀನಿ.
ಹಾ ಹಾ, ನಮ್ಗೆ ಅರ್ಥ ಆಯ್ತು.
ಸರಿ, ಈಗ ಎಲ್ರೂ ಮುಂದೆ ರಾಜುಗೆ ಕ್ಷಮಾಪಣೆ ಕೇಳು. ಚಿಕ್ಲಿ ಮತ್ತೆ ಬಾಲ ರಾಕ್ಷಸಿಯ ಭಯದಿಂದ ತುಂಬಾನೇ ಹೆದ್ರಿದ್ರು. ಅವರು ಇಡೀ ಕ್ಲಾಸ್ನ ಮುಂದೆ ತಮ್ಮ ತಪ್ಪನ್ನ ಒಪ್ಪಿಕೊಂಡ್ರು ಮತ್ತು ರಾಜುವಿನೊಂದಿಗೆ ಕ್ಷಮೆ ಯಾಚಿಸಿದ್ರು. ರಾಜುಗೆ ತುಂಬಾ ಖುಷಿ ಆಯ್ತು ಮತ್ತು ಅವನು ಅವರನ್ನ ಕ್ಷಮಿಸಿದ. ಈಗ ರಾಕ್ಷಸಿ ಹೊರಡೋ ಸಮಯ ಆಗಿತ್ತು.
ಹಾಗಿದ್ರೆ ನೀವು ನಿಜವಾಗ್ಲೂ ಹೋಗ್ತಾ ಇದ್ದೀರಾ?
ಹಾ, ಯಮರಾಜ ನನಗೆ ವಹಿಸಿದ ಕೆಲಸ ಕೆಟ್ಟ ಮನುಷ್ಯರನ್ನ ನಾಶ ಮಾಡೋದು. ಅದನ್ನ ನಾನು ಮಾಡ್ಲೇಬೇಕು. ಮತ್ತೆ ರಾಕ್ಷಸಿ ತನ್ನ ಕೆಲಸದ ಮೇಲೆ ಹೊರಟಳು.
Koo Koo T V.